ರಾಜ್ಯ ಜೆಡಿಎಸ್ ಕೋರ್ ಸಮಿತಿ ಸದಸ್ಯ ಹಾಗೂ ಮಾಜಿ ಶಾಸಕ KB ಪ್ರಸನ್ನಕುಮಾರ್ ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಶಿವಮೊಗ್ಗ ನಗರದಲ್ಲಿ ಕಿದ್ವಾಯಿ ಮಾದರಿಯ cancer ಆಸ್ಪತ್ರೆ ನಿರ್ಮಿಸುವುದಾಗಿ ಕಾಂಗ್ರೆಸ್ ಸರ್ಕಾರ ಘೋಷಿಸಿತ್ತು. ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ ಹಾಗೂ ವೈದ್ಯಕೀಯ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಅವರು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೂ ಈ ತನಕ ನಿರ್ಮಾಣ ಕಾರ್ಯ ಆರಂಭಗೊಂಡಿಲ್ಲ. ಕ್ಯಾನ್ಸರ್ನಿಂದ ಬಳಲುತ್ತಿರುವ ಜನರಿಗೆ ತೀವ್ರ ಸಮಸ್ಯೆಯಾಗುತ್ತಿದೆ. ಆದ್ದರಿಂದ ತಕ್ಷಣವೇ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಪೆಟ್ ಸ್ಕ್ಯಾನ್ ಆರಂಭಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನಮ್ಮ ಜಿಲ್ಲಾ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ಭೂಮಿ ಪೂಜೆಯನ್ನು ಮಾಡಿದ್ರು. ನಿಜಕ್ಕೂ ಬಹಳ ಒಂದು ಒಳ್ಳೆಯ ಹೆಜ್ಜೆ. ನಾವೆಲ್ಲ ಕೂಡ ಸಂತೋಷ ಪಟ್ಟಿದ್ವಿ. ಎಂಟು ಹತ್ತು ತಿಂಗಳಾದರೂ ಕೂಡ ಅದು ಅವರ ಅಗ್ರಿಮೆಂಟ್ ಪ್ರಕಾರನೇ ಒಂದು ವರ್ಷಕ್ಕೆ ನಾವು ಅದನ್ನು ಪ್ರಾರಂಭ ಮಾಡ್ತೀವಿ ಅನ್ನೋ ಥರದಲ್ಲಿ ಮಾತನಾಡಿದರು. ಅದು ಕಾರಣಾಂತರಗಳಿಂದ ತಡ ಆಗ್ತಾ ಇದೆ. ಬಡ ಜನತೆಗೆ ಅವ್ರ ದೇಹದಲ್ಲಿ ಯಾವ ಭಾಗದಲ್ಲಿ cancer ಆಗಿದೆ, ಅದು ಯಾವ ಸ್ಟೇಜ್ ಇದೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ, ಅಂದರೆ ಕಾರಣ ಪ್ರೈವೇಟ್ ಹಾಸ್ಪಿಟ್ಲ್ಗಳು ತುಂಬ ಇದೆ ಬಿಡಿ. ಇಲ್ಲಿ ಆ್ಯಕ್ಟಿವ್ ಆಗಿ ಮೂರ್ನಾಲ್ಕು cancer ಹಾಸ್ಪಿಟ್ಲ್ಗಳು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಚಿಕಿತ್ಸೆ ಸಿಗ್ತಾ ಇದೆ. ಒಂದು ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕಂದ್ರೆ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಬೇಕು.